ಜಿಲ್ಲೆಯ ಯಾವ ಸುಕ್ಷೇತ್ರ, ಯಾವ ನಮ್ಮ ಅಂಜುಟಿಗೆ ಗ್ರಾಮ ಅಂದ್ರೆ ಹೆಂಗೈತಿ ತಮ್ಮ?
ಹೌದು ಹೌದು. ಹೆಂಗೈತ್ರಿ?
ಇಲ್ಲಿ ಎಲ್ಲಾ ಅಧ್ಯಾತ್ಮಿಗಳ ಬಲ್ಲವರದಾರ.
ಹೌದು ಹೌದು ಹೌದು.
6 ಶಾಸ್ತ್ರ, 18 ಪುರಾಣ, 4 ವೇದ, 108 ಉಪನಿಷತ್ತುಗಳು ಮತ್ತು ಇದು ಅಲ್ಲಾರ್ದ ತಮ್ಮ 28 ಅಗಮ ನಿಗಮಗಳನ್ನು ಓದಿರ್ತಕ್ಕಂಥ ದಿವ್ಯ ಜ್ಞಾನಿಗಳದಾರ.
ಹಾ ಹಾ ರೀ. ಮತ್ತೇನ್ರಿ? ಹಾ ಅದಾರ್ರಿ.
ಇಲ್ಲಿ ಶರಣರದಾರ, ಯೋಗಿಗಳದಾರು,
ಅದಾರಲ್ರಿಪ್ಪ.
ಹಾ ಹಾ
ಹೌದ್
ಎಲ್ಲಾರು ಬಹಳ ಸತ್ಸಂಗದೊಳಗ ನಿತ್ಯ ಹಗಲಿರೊಳಗ ಸೇವೆ ಮಾಡಿರ್ತಕ್ಕಂಥ ಭಕ್ತರು ಕೂಡ ಅರ್ಥಮ್ಮ.
ಹೌದ್.
ಇವತ್ತ ಕಾರ್ಯಕ್ರಮ ಹೆಂಗಾಗಬೇಕ?
ಹೆಂಗಾಗ್ಬೇಕ್ರಿಪ್ಪ?
ನಿನ್ನೇನೋ ಕಾರ್ಯಕ್ರಮ ಆಗ್ಯಾವ.
ಆಗ್ಯಾವಲ್ರಿ.
ಇವತ್ತಿನ ದಿನ 31ನೇ ತಾರೀಕು ತಮ್ಮ
ಹೌದ್
ಹಾ ಹಾ.
ಹೌದ್ ಹೌದ್ ಹೌದ್ರಿ.
ಏನ್ ಮಾಡ್ಯಾರು?
ಏನ್ ಮಾಡ್ಯಾರಿಪ್ಪ?
ನಿನ್ನೆ ಯಾರಪ್ಪ ಅಂತಂದ್ರ ಯಾವ ನಮ್ಮ ಮದರಿ ಬಸವಣ್ಣ ಇದ್ರಿ ಬಂಧುಗಳೇ.
ಇದ್ರಲ್ರಿ.
ಮದರಿ ಬಸವಣ್ಣನ ಹಾಡಿಕಿ, ನಮ್ಮ ಗೊಲಬಾಯಿ ರೇಖನ ಹಾಡಿಕೆ ನಿನ್ನ ಮುಗಿದು ಹೋಗ್ಯಾವ.
ಹಾ, ಮುಗ್ದಾವಲ್ರಿ.
ಅದಕ್ಕಾಗಿ ಇವತ್ತು ಏನ್ ಮಾಡ್ಯಾರ ಅವರು?
ಏನ್ ಮಾಡ್ಯಾರಿಪ್ಪ?
ಕಮಿಟಿ ಅವರು ನನಗೊಂದು 6 ತಿಂಗಳ ಮುಂಚಿತವಾಗಿ ಬುಕ್ಕಿಂಗ್ ಮಾಡ್ಯಾರ.
ಹೌದ್ ಹೌದ್ ಹೌದ್, ಮಾಡ್ಯಾರಲ್ರಿ.
ಸುರೇಶ, ಒಟ್ಟು ನೀ ನಮ್ಮ ಊರಾಗ ಒಂದು ದಿನ ಕಾರ್ಯಕ್ರಮ ಕೊಡಬೇಕ, ನಮ್ಮ ಊರಿಗೆ ಬಂದು ನೀ ಹಾಡಿಕೆ ಮಾಡ್ಬೇಕ, ನಿಮ್ಮ ಅಭಿಮಾನಿಗಳ ಬಹಳ ಮಂದಿ ಅದಾರ, ಒಟ್ಟು ನೀ ಎಲ್ಲಿ ಹಿಡಿದ್ರು ಒಟ್ಟು ಕ್ಯಾನ್ಸಲ್ ಮಾಡಿ ಬರ್ಬೇಕಂತ ಹೇಳಿದ ಅವರು.
ಹೌದ್. ಹಾ, ಹೌದ್ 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 ಹೌದು. ಹಾ, ಹೇಳ್ಯಾರಲ್ರಿಪ್ಪ.
ಅದಕ್ಕಾಗಿ ತಮ್ಮ ಇವತ್ತಿನ ದಿನ ಕಾರ್ಯಕ್ರಮ ಆದ್ರೆ ಹೆಂಗಾಗಬೇಕು?
ಹೌದ್. ಹೆಂಗಾಗ್ಬೇಕ್ರಿಪ್ಪ?
ಇವತ್ತೊಂದು ಅಧ್ಯಾತ್ಮ ಆಗಲಿ, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಮೂಲ ಸ್ತಂಭವಾಗಲಿ, ಪಂಚಕರಣಿ ಆಗಲಿ, ಒಂದು ಸಿದ್ಧಾಂತ, ಒಂದು ವೇದಾಂತ, ಒಂದು ಪುರಾಣ, ಒಂದು ಕುರಾನ್ ಹಿಡಿದು ಹಾಡಿಕೆ ನಡಿಬೇಕ.
ಹೌದ್ ಹೌದ್ ಹೌದು ಹೌದ್. ಹಾ, ನಡಿಬೇಕಲ್ರಿಪ್ಪ.
ಎಲ್ಲರ ಯಾಕಾಡ್ರೆ ಹೋಗಿ ಯಾವ ದಾರಿಲಿರ ಬಂದ್ರ ನಾ ಕೇಳಂಗಿಲ್ಲ ತಂಗಿ.
ಹಾ, ಹೌದ್ ಹೌದ್ ಹೌದ
ಎಲ್ಲಾರ ಜೋಡಿ ಹಾಡಿಕೆ ಮಾಡೋದು ಬೇರೆ, ಈ ಕಂಬಗಿ ಸುರೇಶನ ಜೋಡಿ ಹಾಡಿಕೆ ಮಾಡೋದು ಬೇರೆ.
ಹೌದು.
ನಿನಗ ಪೈಲೆ ಪ್ರಥಮದಾಗ ನಂದು ವಾರ್ನಿಂಗ್.
ಏನ್ರಿಪ್ಪ?
ಇವತ್ತು ನಿಮ್ಮವ್ವನ ದೊಡ್ಡಕ್ಕಿ ಮಾಡಕ್ಕಿದ್ದೆ ಅಂದ್ರ ನಿನಗ ಒಂದ ಕರಾರ ಕಂಡೀಷನ್.
ಹೌದ. ಏನ್ರಿಪ್ಪ?
ಒಟ್ಟ ನಿಮ್ಮವ್ವ ಪಾರ್ವತಿ, ಲಕ್ಷ್ಮೀ, ಸರಸ್ವತಿ, ಗಿರಿಜಾವತಿ, ಸತ್ಯವತಿ, ವೇದವತಿ, ದ್ರಾಕ್ಷಾಯಣಿ, ನಿಮ್ಮ ದುರ್ಗವ್ವ, ದ್ಯಾಮವ್ವ, ಕಂಟ್ಯವ್ವ, ಕರ್ಯವ್ವ, ಕೇಳ ನನ್ನ ಗೊಲಬಾಯಿ ರೇಖವ್ವ ಕೋಲ್ಯಾಗ ಕೂತ.
ಹೌದ. ಹಾ ಹಾ ಹಾ. ಹೌದು. ಹಾ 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 ಹಾ.
ಇವತ್ತು ನಿಮ್ಮವ್ವ ಬಂದಕ್ಕಿಂದ ದೇವ ದೇವತೆರ ಸಹಾಯ ಕೇಳಿರಬಾರ್ದ, ಬ್ರಹ್ಮ ವಿಷ್ಣು ಮಹೇಶ್ವರನಂತಕ ಬಂದಿರಬಾರ್ದ.
ಕೇಳಿರಬಾರ್ದ. ಹೌದು.
ಇವತ್ತು ಬಂದ ಕೇರಿಂದ ತಂಗಿ ನಿನಗ ಒಂದ ಮಾತು ಹೇಳಬೇಕಾದ್ರ ನಿಮ್ಮವ್ವ ಗಂಡನ ಸನೇಕ ಬಂದಿರಬಾರ್ದ.
ಏನ್ ಹೇಳ್ತೀರಿಪ್ಪ? ಹೌದು.
ಇವತ್ತು ತಂಗಿ ಸುರೇಶನ ದೋತ್ರ ನಿನ್ನ ಸೀರೆಗೆ ಟಚ್ ಆಗಬಾರ್ದ, ನಿನ್ನ ಸೀರೆ ನನ್ನ ದೋತ್ರಕ್ಕೆ ಟಚ್ ಆಗಬಾರ್ದ.
ಹೌದು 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 ಹೌದು. ಹಾ, ಇದು ಕರೆ.
ಮಗನ ಹಾಡದ್ರ ಎಂತಾದ ಹಡಿಬೇಕ, ಮುತ್ತಿನ ಹಂತ ಮಗನ ಹಡಿಬೇಕ.
ಎಂತ ನಡಿಬೇಕ್ರಿಪ್ಪ?
ಯಾವುದು ಜ್ಞಾನುಳದ ಮಗನ ಹಡದು ಕೊಡ್ಬೇಕ, ಜ್ಞಾನದ ಕುಸ್ತಿ ಆಗ್ಬೇಕು ನನ್ನ ಅಂಜುಟಿಗೆ ಗ್ರಾಮದಾಗ.
ಯಾವ್ದ್ರಿಪ್ಪ? ಹೌದ್ ಹೌದ್ ಹೌದ್, ಆಗ್ಬೇಕಲ್ರಿ.
ನೀ ಮಗನ ಹಡಿಯನ ಮತ್ತ ಬಹಿರಂಗದಾಗ ಬಂದ ಗಂಟು ಬಿದ್ದಿ, ಮತ್ತ ಇಲ್ಲಿ ಸ್ಟೇಜ್ ಮ್ಯಾಗ ಅಂತರಂಗದಾಗ ಕುಸ್ತಿ ಆಗಬೇಕ.
ಹಾ ಹಾ, ಹಂಗ್ ಮಾಡ್ಬೇಡ್ರಿ. ಹೌದ.
ಅಂತರಂಗದಾಗ ನಿಮ್ಮವ್ ಏನ ಕಾಯಕ ಮಾಡ್ಯಾಳ, ಯಾರನ್ನ ದೊಡ್ಡವ್ರು ಮಾಡ್ಯಾಳ, ಎಲ್ಲೆಲ್ಲಿ ಹೋಗಿ ಮುಕ್ತಿ ಹೊಂದ್ಯಾಳ, ನಿಮ್ಮವ್ ಯಾರಿಗೆ ಮೋಕ್ಷ ಕೊಟ್ಟಾಳ, ನಿಮ್ಮವ್ ಮುಮುಕ್ಷ ಯಾರಿಗೆ ಮಾಡ್ಯಾಳ, ನಿಮ್ಮವ್ ಜಗದಾಗ ಎಲ್ಲಿ ಮಠ ಕಟ್ಟ್ಯಾಳ, ಎಲ್ಲಿ ಗುರುತ ಯಾರಿಗೆ ದೀಕ್ಷೆ ಕೊಟ್ಟಾಳ, ಇದನ್ನ ಎಲ್ಲಾ ಹೇಳ್ಕೊತ ಬಂದಿ.
ಹಾ, ಹೋಗ್ಯಾರ. ಹೌದು ಹೌದು. ಹಾ ಹಾ, ಹೌದು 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 ಹೌದು.
ನಿಮ್ಮವು ದೊಡ್ಡಕ್ಕಿ.
ಹಾ, ನಿಮ್ಮ ದೊಡ್ಡ ಅಕ್ಕಿ
ನೀ ಎಲ್ಲರ ಹೋಗಿ ಕೇಂದ ಅಡವ್ಯಾಗ ಮಲ ಎಬ್ಸಾನ ಬಂದಕೇಂದ ಅಂಜುಟಿಗ್ಯಾಗ ಹಂದಿ ಹಿಡಿಯಾಕತ್ತಿದೆ ಅಂದ್ರ ನಿನಗ ಹೋಗೋ ಹೊತ್ತಿನಾಗ ಒಂದು ದುಡ್ಡು ಕೊಟ್ಟ ಕಳ್ಸಂಗಿಲ್ಲ.
ಆ ಮಾಡ್ಬೇಡ್ರಿ ಒಟ್ಟ.
ಇದು ನನ್ನ ಕರಾರ ಕಂಡೀಷನ್ ಸ್ಟೇಜ್ ಮೇಲೆ ತಂಗಿ.
ಹೌದ್ ಹೌದ್ರಿಪ್ಪ, ಹೌದ್ ಹೌದ್ ಹೌದ್.
ಯಾಕಂದ್ರ ನಿನಗ ಬೇಡಿದಟ್ಟು ರೊಕ್ಕ ಕೊಟ್ಟಾರ, ನನಗೂ ಬೇಡಿದಟ್ಟು ರೊಕ್ಕ ಕೊಟ್ಟಾರ.
ಕೊಟ್ಟಾರಲ್ರಿ, ಕೊಟ್ಟಾರ್ರಿ.
ಮುದ್ದಮ್ಮ ತಿಂಡಿ ಸಲುವಾಗಿನ ಇಲ್ಲಿ ತಂದ ಕೂಡಿಸ್ಯಾರ.
ಹಾ ಹೌದು, ಶಾನೆ ಅದಾರಿ ಅದಾರಿ.
ಆಕೆನೂ ಶಾಣೆ ಅದಾಳ ತಮ್ಮ, ಅದಾಳ ಕರೆ ಹೆಣ್ಮಗಳು ಹೋಗಿ ಹೋಗಿ ಬದಗನ ಬಾವಿನ ಬೀಳಾಕತ್ಯಾಳ ಆಕಿ.
ಮೇಲೆ ಇಲ್ಲಿ ಬೀಳಾಕತ್ತಾರ್ರಿ.
ಎಲ್ಲಾ ಬಿಟ್ಟಾಳು, ಬಂದ ಕೂಡ್ಲೆ ಕಲ್ಲಿ ಮಟ್ಟಿ ಕಾಶಿಬಾಯಿದ್ ಹಚ್ಚಾಳ ಆಕಿ.
ಕಾಶಿಮೈ ಪದ ಹಾಡಾರ್ರಿ.
ಕಲ್ಲಿ ಮಟ್ಟಿ ಕಾಶಿಬಾಯಿದ ಹಚ್ಚಾಳ ಕರೆ.
ಹೌದ.
ಇಲ್ಲಿ ನೀವು ಹೇಳಿರಿ ಕರೆ, ನೀವು ದುನೇ ಹೇಳ್ತೀರಿ, ಆಕಿ ಹಾಡಬೇಕಲ್ಲ ಲೈನ್ ಹಿಡ್ಕೊಂಡ.
ಹಾ ಹಾಡ್ಬೇಕಲ್ರಿ.
ನೀವು ದುನೇ ಹೇಳ್ತೀರಿ, ಹಾಡತಮ್ಮ ಅಂತ ಹೇಳ್ತೀರಿ, ಈಕಿನ ಹಿಡಿಯವಣ ಅಲ್ಲ ಇಲ್ಲಿ ಮುಗದನ ಪುಣ್ಸ ಇಲ್ಲಿ ನನ್ನ ಕೈಯಾಗ ಸಿಗತೈತಿ ಪಾಯಿಂಟ್ ಅದ.
ಹಾ ಹೌದ್ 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 ಸಿಗ್ತೈತ್ರಿಲ್ಲ.
ಯಾಕಂದ್ರ ನೋಡು, ಕಳ್ಳಿ ಮಟ್ಟಿ ಕಾಶಿಬಾಯಿ ಪದ ಹಿರಿಯರು ಹೇಳಿದ್ರು, ರೇಖಾ ಹಾಡ್ಯಾಳ ಬರಬರಿ.
ಹಾ ಹಾ ಹಾಡ್ಯಾರಲ್ರಿ.
ಅಲ್ಲಿ ಒಳಗ ತಗದ ಏನಾಗೈತಿ, ಕಳ್ಳಿಮಟ್ಟಿ ಕಾಶಿಬಾಯಿ ಗಂಡ ಕರ್ಯಾಕ ಹೋಗಿದ್ದ, ಈಕೆ ಹಾಡದಿದ್ದಳು, ಬಾಣೆತನ ಆಗಿತ್ತು, ಎಲ್ಲ ಮುಗಿದ್ ಹೋಗಿತ್ತಲ್ಲ.
ಏನಾಗೈತ್ರಿಪ್ಪ? ಹೋಗಿದಲ್ರಿ, ಮುಗ್ದಿತ್ರಿ ಅದ.
ಮತ್ತ ಗಂಡ ಹೋದ ಕೂಡಲೇ ಬೆನ್ನು ಹತ್ತಬೇಕಾಗಿತ್ತಲ್ಲ ಗೊಲಬಾಯಿ ರೇಖಾ ಯಾಕೆ ಬೆನ್ನು ಹತ್ತಲಿಲ್ಲ?
ಬೆನ್ನ ಹತ್ಬೇಕಾಗಿತ್ರಿ.
ಆ ಗಂಡನ ಜೋಡಿ ಬೆನ್ನು ಹತ್ತಿದ್ರ ಟಿಕೆಟ್ ಮಾಸ್ತರ್ ನಿನ್ಯಾಕೆ ಹಾಕ್ತಿದ್ದ ಕೋಲಿಯಾಗ?
ಹಾ ಇದು ಮಾತು ಗಾತಗೈತ್ರಿ ಅಲ್ಲಿ.
ಎಲ್ಲೈತಿ ಮೊದಲ ತಳ ನಿನಗ?
ಹೌದ.
ಯಾಕಂದ್ರ ತಂಗಿ, ಅದಕ್ಕಾಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳ ರೇಖಾ.
ಹಾ ಏನ್ ಹೇಳ್ತೀರಿಪ್ಪ?
ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಆಗ್ಯದ ತಂಗಿ.
ಹೌದ್ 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 ಹೌದು
ಮಾತಿನದಿಂದ ತಂಗಿ ರಾಮಾಯಣ ಆಗ್ಯದ, ಮಾತಿನದಿಂದ ಮಹಾಭಾರತ ಆಗ್ಯದ ತಂಗಿ.
ಹೌದ.
ಮಾತ ಬಲ್ಲವಾಗ ಜಗಳ ಇಲ್ಲ, ಊಟ ಬಲ್ಲವಾಗ ರೋಗಿಲ್ಲ.
ಹಾ ಹಾ ಹಾ
ಮಾತಿನ ಒಳಗ ಮಾತಿಲ್ಲದವರು ಮೋತಿ ನೋಡಬಾರದು, ಇಂಥ ನೀತಿ ಇಲ್ಲದ ಹೆಂಗಸರ ಜೋಡಿ ಕೂತು ಮಾತಾಡಬಾರದ, ಸೂರ ತಿಳಿಯಲಾರದ ಗೀತ ಸತ್ರ ಹಾಡಬಾರ್ದ, ವಿಶ್ವಾಸ ಘಾತಕ ದೋಸ್ತಿ ತಂಗಿ ಜಾಸ್ತಿ ಮಾಡಬಾರ್ದ, ಮತಿಹೀನ ಮನುಜನ ಕೂಡ ತಂಗಿ ಕುಸ್ತಿ ಹಿಡಿಬಾರದು.
ಮಾತಾಡಬಾರ್ದ್ರಿಪ್ಪ. ಹೌದ. ಹಾ ಹೌದ್ ಹೌದ್ ಹೌದು. ಕುಸ್ತಿ ಹಿಡಿಬಾರ್ದ.
ಸೂರ ತಿಳಿಯಲಾರದ ಗೀತ ನನ್ನ ಅಂಜುಟಗಿ ಗ್ರಾಮದಾಗ, ಈ ಕೂಡಿದ ಅಂತ ಸಭದಾಗ, ಇಲ್ಲಿ ಕೂಡಿದ ಅಂತ ಯಾವ ನನ್ನ ಮುತ್ತಿನ ಅಂತ ಸಭದಾಗ ತಂಗಿ ಸೂರ ತಾಳ ರಾಗ ಬಿಟ್ಟು ಸತ್ರು ಹಾಡಬಾರ್ದ ರೇಖಾ, ಸತ್ರು ಹಾಡಬಾರ್ದ.
ಹೌದ. ಹೌದ್ ಹೌದ್ ಹೌದು ಹೌದ. ಹಾ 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 ಹೌದ್ ಹೌದ್ ಹೌದು. ಹಾಡಬಾರ್ದು. ಹೌದ್ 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 ಹೌದು ಹೌದ್ ಹೌದು.
ಅದಕ್ಕಾಗಿ ತಮ್ಮ ಬರೀ ಬಾಬಾ.
ಹಾ
ನಿನ್ನೆ ಒಂದು ರೇಖೆಗ ಪ್ರಶ್ನೆ ಕೇಳಿದ್ರ.
ಏನ್ ಕೇಳಿರಿಪ್ಪ?
ಅಂದ್ರ ನಮ್ಮ ಊರಾಗ 100 ದೇವ್ರವ.
ಹೌದು,
ಯಾವ ದೇವ್ರಿಗೆ ಮೊಸರಿಗೆ ಹೊಡಲ್ಲ, ಹನುಮಪ್ಪಿಗೆ ಮೊಸರು ಗಡಿ ಯಾಕೆ ಬರ್ತಾರೆ ಅಂತ ಕೇಳ್ರ.
ಹಣಮಾಪಗ ಓದ್. ಹಾ ಹಾ ಹೇಳ್ರಿ.
ನನಗೆ ಗೊತ್ತಿಲ್ರಿ, ಗಂಡ ಆಡೋರಿಗೆ ಕೇಳಂದ್ರು.
ಹೌದು,
ಮತ್ತ ಅದಕ್ಕ ಸುರೇಶ ಮಾಲಕ ನಿನಗ 101 ರೂಪಾಯಿ ಬಹುಮಾನ.
ಹೌದ್ರಿ.
ಏನು ನೀ ಹೇಳ್ಬೇಕು?
ಇರ್ಲಿ ಬಾಬಾ, ಈಗ ಚಾಲು ಆಗೈತಿ ಗಪ್ಪಪ್ಪ, ನೀ ಯಾಕೆ ಅವಸರ ಬಿದ್ದಿ?
ಏ ಗಪ್ಪರು
ನಿನಗೆ ಯಾವ್ದು ಊಟ ಮಾಡಿಸೋತಿಲ್ಲ, ಊಟ ಮಾಡಿಸಿ ಹೋಗ, ನೀ ಯಾಕೆ ತಲೆ ಕೆಡಿಸ್ಕೊಂತಿ?
ಹಾ ಹಾ ಮಾಡಿಸ್ತೀವಿ ಮಾಡಿಸ್ತೀವಿ.
ನಿನಗೆ ಎಂತ ಊಟ ಬೇಕಲ್ಲ ಇವತ್ತು ಅಂತ ಊಟನ ಕೊಟ್ಟು ಹೋಗಾಕ ಬಂದ,
ಹೌದ್
ಸುರೇಶ್ ಗುರ್ಲಿಂಗಪ್ಪ ಮೈಕಪ್ಪ ಮಗಳು ಸಾಕು.
ನೀ ಯಾಕೆ ತಲೆ ಕೆಡಿಸ್ಕೊಳಕತ್ತಿ? ಗುರ್ಲಿಂಗಪ್ಪ ಅಂದ್ರ ತಮ್ಮ,
ಗುರ್ಲಿಂಗಪ್ಪ ಮೈಕಪ್ಪ.
ಹೌದು
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಪಟಾಕಿ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದ ಅಹುದನ್ನಬೇಕು.
ಹೌದು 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 ಹೌದ್. ಹಾ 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 ಹೌದೌದನ್ನ ಬೇಕು. ಹೌದು.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನೋಡ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ ಅವ್ರ.
ಹಾ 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 ಹೌದ್ ಹೌದ್ ಹೌದ್.
ಅವರಾದ್ರೂ ಕೂಡ ಈ ಕೂಡಿ ಸಭೆಯಲ್ಲಿ ತಂದು 101 ಕೊಟ್ಟಾರು.
ಕೊಟ್ಟಾರಲ್ರಿಪ್ಪ.
ಕೊಟ್ಟು ಮತ್ತು ಒಳಗ ತಮ್ಮ ದಗದ ಬೇರೆ ಮಾಡ್ಯಾರ ಅವ್ರು.
ಮಾಡ್ಯಾರ್ರಿ ದಗದ.
ಏನ್ ಕೇಳಾಕತ್ಯಾರು?
ಏನ್ ಕೇಳ್ತಾರ್ರಿಪ್ಪ?
ಹಣಮಾಪನ ಜಾತ್ರೆ ಮಾಡ್ತಾರ, ನೀರೋಕಳಿ ಮಾಡ್ತಾರ, ಹಾಲೋಕಳಿ ಮಾಡ್ತಾರ.
ಹಾ ಹಾ. ಹೌದ್ ಹೌದ.
ಹಣಮಾಪಗ ಮೊಸರಿನ ಗಡಿಗೆ ಯಾಕೆ ಹೊಡಿತಾರ ಅಂತೇಳಿ ಇವ್ರು ಗಡಿಗೆ ತಗೊಂಡು ಬಂದಾರ.
ಹಾ ಹಾ, ಗಡಿಗೆ ಬೇಕ್ರಲೆ ಮತ್ತ.
ಎದ್ದು ಕೂಡ್ಲೆ ಮೊಸರಿನ ಗಡಿಗೆನ
ಹೌದ್.
ಇರ್ಲಿ, ಆ ಗಡಿಗೆದ ಯಾವಾರ ಸುದ್ದ ಮಾಡೋಣ ಕಾಕ.
ಮಾಡೋಣ್ರಲಿ ಅಪ್ಪ.
ಇದು ತಿಂಡಿಲಿ ಪದ ಹಾಡ್ಬೇಕು, ನಾಲ್ಕು ಮಂದಿ ಕೂತ್ ಕೇಳಂಗ.
ಹಾ ಹಾ ಹಾ. ಹೌದು.
ಅರವಿಂದ ಮಲ್ಲಪ್ಪ ಕೋಣ.
ಹಾ. ಹೌದ್ ಹೌದ್ ಹೌದ್.
ಮಲ್ಲಪ್ಪ ತಾಲೂಕದಾಗ ರಾಗ ಮಾಡಿ ಹಾಡು, ಚಿಕ್ಕೋಡಿ ತಾಲೂಕದಾಗ ಚಿತ್ತ ಕೊಟ್ಟ ಹಾಡು, ಯಾವ ಜಮಖಂಡಿ ತಾಲೂಕದಾಗ ಜತಲ್ಲೇ ಹಾಡ, ಬಿಜಾಪುರ ತಾಲೂಕದಾಗ ಬಿರಿಸಿಲೆ ಹಾಡು, ಮುದ್ದೇಬಿಹಾಳ ತಾಲೂಕದಾಗ ಇಂಥ ಹೆಂಗಸರಿಗೆ ಮುದ್ದು ಕೊಟ್ಟ ಹಾಡ, ಯಾವ ನನ್ನ ಇಂಡಿ ತಾಲೂಕು ಪಕ್ಕಿ ಅಂಜುಟಿಗೆ ಗ್ರಾಮದಾಗ ಏ ಹುಡುಗ ಈ ಸಭದೊಳಗ ಅಂಜಿಕಿಲ್ಲದ ಹಾಡತ್ತ ತಿಳ್ಕೊಂಡು ಅವರಾದ್ರೂ ಕೂಡ 101 ಕೊಟ್ಟಾರ.
ಹಾ ಹಾ. ಹೌದು. ಹಾ, ಹೌದು. ಹಾ ಹಾ ಹಾ. ಹೌದು. ಹಾ ಹಾ. ಹಂಗ ಆನಂದಾರಿಪ್ಪ. ಹೌದು. ಹಾ ಹಾ.
ಅವರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ಗುರು ರೇವಣ ಸಿದ್ದೇಶ್ವರ ಕೈಲಾಸವಾಸಿ ಯೋಗಿಯಾದ ಮೋಗಿಸಿದ್ದ ಗುರು ಬೀರಲಿಂಗೇಶ್ವರ ಮಾಳಿಂಗರಾಯ ಪಂಚಮುಖದ ಪರಮೇಶ್ವರ, ಯಾವ ನನ್ನ ವೀರಭದ್ರ, ಯಾವ ನನ್ನ ಬಾಲಬ್ರಹ್ಮಚಾರಿ ಹನುಮಂತ, ಅವರು ಮಾಡುವಂತ ಕಾರ್ಯದಲ್ಲಿ ಭಗವಂತ ಅಟ್ಟ ಶರೀರ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ನಮಸ್ಕರಿಸುವೇನೋ.
ಕೊಟ್ಟಾರಲ್ರಿಪ್ಪ. ಹೌದು. ಹಾ ಹಾ ಹಾ. ಹೌದು. ಕಾಪಾಡಿ. ಹೌದು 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 ಹೌದು. ಹಾ ಹಾ ಹಾ.
ಇರ್ಲಿ ಹಿರಿಯರು, ಒಟ್ಟ ಗದ್ದಲ ಮಾಡಬೇಡ್ರಿ.
ಹಾ ಹಾ.
ಇವತ್ತು ನೀವು ದೈವದವ್ರು ಹೆಂಗಪ್ಪ ಅಂತಂದ್ರ, ಇವತ್ತು ನೀವು ಒಂದು ದೇವರ ಸಮಾನ ಇದ್ದಂಗ.
ಹೆಂಗ್ರಿಪ್ಪ? ಇದ್ದಂಗಲ್ರಿ.
ಯಾರು ಒಟ್ಟ ಗದ್ದಲ ಮಾಡ್ತಕ್ಕದ್ದಲ್ಲ, ಯಾರು ಎದ್ದು ಹೋಗತಕ್ಕದ್ದಲ್ಲ.
ಅಲ್ರಿ ಅಲ್ರಿ.
ಹೆಣ್ಮಗಳು ಏನು ಪ್ರಶ್ನೆ ಕೇಳ್ತಾಳ ಕೇಳಿ, ಏನು ಹೇಳ್ತಾಳ ಹೇಳಿ, ಆ ಪ್ರಶ್ನೆ ಕೊಟ್ಟ ಒಂದು ಪ್ರಶ್ನೆಗೆ ಒಂದು ಉತ್ತರ ಕುಲ್ಲ ಮಾಡ್ಲಾರ್ದ ಬಿರಂಗಿಲ್ಲ.
ಹೌದು.
ಎಲ್ಲ ಒಟ್ಟು ರೋಕ ಬಾಯಿ ಟೋಕ.
ಹೋಕ. ಹೌದು.
ಒಟ್ಟು ಇವತ್ತು ಅಂಜುಟಿಗಿ ಗ್ರಾಮದಾಗ ನೀವು ಎಲ್ಲಾರು ಸುಮ್ಮ ಕೂತು ಕೇಳೋ ಕೆಲಸ ನಿಮ್ಮದು.
ಹಾ. ಹೌದು.
ಈ ಗೊಲಬಾಯಿ ರೇಖಾನ್ ಇವತ್ತು ಮಧ್ಯಾಹ್ನ 5 ಗಂಟೆಗೆ ಓಡಿಸಿ ಕಳಿಸೋ ಕೆಲಸ ನಮ್ದು.
ನಮ್ಮದು. ಹೌದು ಹೌದು ಹೌದು.
ಒಟ್ಟ ಶಾಂತ ರೀತಿ ಕೂಡ್ಬೇಕು, ನೀವು ಯಾರು ಗದ್ದಲ ಮಾಡ್ತಕ್ಕದ್ದಲ್ಲ.
ಹಾ, ಕೂಡ್ತಾರ ಕೂಡ್ತಾರ್ರಿ.
ಇರ್ಲಿ ತಮ್ಮ, ಇನ್ನೇನ್ ಹೇಳ್ಬೇಕಾಗೈತಿ ನಮ್ಮ ಸಭಿಕರಿಗೆ?
ಹಾ. ಏನ್ ಹೇಳ್ಬೇಕಾಗಿತ್ರಿಪ್ಪ?
ನಮಗೂ ಸತತವಾಗಿ ಕಾರ್ಯಕ್ರಮಗಳದಾವ, ಹಗಲ ರಾತ್ರಿ.
ಅದಾವಲ್ರಿ.
ಹಿಂಗಾಗಿ ಕೆರಿಂದ ನಮಗೂ ಸೂರತ್ ತಾಳಿನಲ್ಲಿ ಒಂದು ಸ್ವಲ್ಪ ಹೇರ್ಪೇರಾಗೈತೆ ಬಂಧುಗಳೇ.
ಆಗ್ಯಾವಲ್ರಿ, ಪೇಶೆ ಏರ್ಪಾಡಾಗ್ಯಾವ.
ಯಾಕಂದ್ರ ಇವನು ಹುಡುಗ ಹೊಸ್ತಾಗಿ ಬಂದಾನ, ಈ ಹುಡುಗನು ನಮ್ಮ ಅಣ್ಣನ ಮಗ ಅದಾನ, ಹೊಸ್ತಾಗಿ ಬಂದಾನ.
ಹೌದಲ್ರಿ. ಹೌದ್ ಹೌದ್ರಿ.
ನೀವ ಎಲ್ಲಾರು ಇವಂಗ ಆಶೀರ್ವಾದ ಮಾಡ್ಕೊಂಡು ಇವಂಗೂ ಮುಂದೆ ದೊಡ್ಡವ್ರು ಮಾಡೋರು ನೀವ ಯಪ್ಪ.
ಹೌದ್ ಹೌದ್ ಅವ್ರೀ.
ಅದಕ್ಕಾಗಿ ಯಾವ ನಮ್ಮ ವೀರಭದ್ರನ ಆಶೀರ್ವಾದ ಆಗಲಿ, ನಿಮ್ಮ ದೈವದ ಆಶೀರ್ವಾದ ಆಗಲಿ, ನಿಮ್ಮ ಆಶೀರ್ವಾದದಿಂದ ಹಗಲ ರಾತ್ರಿ ಕಂಟಿನ್ಯೂ ಕಾರ್ಯಕ್ರಮ ನಡೆದಾವ.
ಹೌದ್. ಹಾ. ನಡ್ದಾವಲ್ರಿ.
ಅದಕ್ಕಾಗಿ ಒಂದು ಹೇಳೋದ್ರಲ್ಲಿ ಆಗಲಿ, ಕೇಳೋದ್ರಲ್ಲಿ ಆಗಲಿ, ಮಾತಾಡೋದ್ರಲ್ಲಿ ಆಗಲಿ, ಸೂರತಾಳದ ಡಪ್ಪಿನಲ್ಲಿ ಆಗಲಿ ಏನ ತಪ್ಪ ತಡಿಗಳ ಸಜ್ಜಿಕ ಆಗ್ತಾವ.
ಹೌದ್ ಹೌದ್ ಹೌದ್. ಹಾಕಾವಲ್ರಿ.
ಏನ ತಪ್ಪ ತಡಿಗಳಾದ್ರೂ ನಿಮ್ಮ ಮನಿ ಒಳಗ ಮಕ್ಕಳು ಹೆಂಗ ತಪ್ಪು ಮಾಡ್ತಾವಲ್ಲ, ಆ ತಪ್ಪು ಬದಿಗಿಟ್ಟ ಸರಿ ಹಂಗ ಸ್ವೀಕಾರ ಮಾಡ್ತಿರ್ಲ್ಯಾ.
ಹಾ. ಹೌದ್.
ಇವತ್ ನನಗ ಆತ್ಮವಿಶ್ವಾಸದ, ನೀವೆಲ್ಲರೂ ತಪ್ಪಿಗೆ ಕ್ಷಮಾರ್ಪಣೆ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತೇನೆ ಬಂಧುಗಳೇ.
ಐತಲ್ರಿ. ಹಾ, ಹೌದ್ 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 ಹೌದೌದು.
ನಡಿಲಿ ತಮ್ಮ ಏನ.
ನಡೀಲ್ರಿ ಸಣ್ಣ.
ಮೊದಲ ದೈವದ ಆಶೀರ್ವಾದ ಬೇಕ.
ಏ, ಬೇಕಲ್ರಿ.
ಇಲ್ಲಿ ನಾವೇನ ಬಂದ ಟೇಜ್ ಮೇಲೆ ನಿಂತು ಹಾಡ್ತೀವಿ ಅಂದ್ರೆ ನಿಮಗಿಂತ ದೊಡ್ಡವರಲ್ಲಪ್ಪ ನಾವು.
ಹಾ, ನಾವೇನ್ ದೊಡ್ಡ ಗಟ್ಪಟ್ರಿ ಅಲ್ರಿ.
ಈ ಟೇಜ್ ಮೇಲೆ ನಿಂತು ಹಾಡ್ತೀವಂದ್ರ ಈ ದೈವದ ಪಾದ ತೆಳಗಿನ ಧೂಳಿದ್ದಂಗ ನಾವು.
ಹೌದ್. ಹೌದ್ ಹೌದ್ ಹೌದ್ರಿ.
ಎಲ್ಲರಿಗೆ ಬಂದಕ್ಕೆ ಕಾಲು ಬೀಳಾಕ ಆಗಂಗಿಲ್ಲ, ಟೈಮ್ ಬಾಳ ಆಗ್ಯದ.
ಆಗೇತಲ್ರಿ.
ಅದಕ್ಕಾಗಿ ತಮ್ಮ ಏನ್ ಹೇಳ್ಬೇಕಾಗೈತಿ?
ಏನ್ ಹೇಳ್ಬೇಕಾಗೈತ್ರಿ?
ಈ ಮೂರು ಮೈಕಗಳ ನನ್ನ ತಂದೆ ಪಾದ, ದೈವದವ್ರ ಪಾದ, ತಾಯಿ ಪಾದ ಅಂತ ತಿಳ್ಕೊಂಡು ಮೂರು ಮೈಕಕ್ಕೆ ನಮಸ್ಕಾರ ಮಾಡ್ತೀನಿ.
ಹೌದ್.
ಎಲ್ಲರೂ ಒಂದು ಜೋರಾಗಿ ಟಾಳಿ ತಟ್ಟಬೇಕಾಗಿ ತಮ್ಮಲ್ಲಿ ವಿನಂತಿ. ನಡಿಲಿ ತಮ್ಮ.
ನಡಿಲ್ರಿ.